ಗರ್ಭದಲ್ಲಿ ಇದ್ದಾಗ ಅಣ್ಣ ಅನಸ್ಕೊಂಡು ನಾವು ಯಾರಂತ ಕೇಳಿದ್ರೆ ಭಾರತ ದೇಶದಲ್ಲಿ ಸಂಗೊಳ್ಳಿ ರಾಯಣ್ಣಗೆ ಒಬ್ಬಗ ಅಣ್ಣ ಅಂತ ಕರೆದಾರ, ಮತ್ತಾರಿಗೇನು ಕರೆದಿಲ್ಲ ಅಂತ ಅನಿಸ್ತಾ ಇದೆ. ದುಃಖದ ಸಂಗತಿ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಇಲ್ಲಿ ಕೂಡಿರ್ತಕ್ಕಂಥ ಬಹುಶಃ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಹಾಲು ಮತದ ಮಗ ಆಗಿದ್ರು ಕೂಡ ಇವತ್ತು ಎಲ್ಲಿದ್ದಾನ ಅಂತ ಕೇಳಿದ್ರೆ ಭವ್ಯ ಭಾರತ ದೇಶದ ಭಾರತ ಮಾತೆಯ ಕ್ರಾಂತಿವೀರ ವೀರಪುತ್ರನಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಇವತ್ತು ಭಾರತ ಮಾತೆಯ ಮಗ. ಇವತ್ತಿನ ದಿವಸ ಬಹುಶಃ ನನಗೆ ಅನಿಸ್ತಾ ಇದೆ, ನಾನು ಫಸ್ಟ್ ಟೈಮ್ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದು, ನನಗೇನು ಅನ್ನಿಸ್ತಾ ಇದೆ ಅಂತ ಕೇಳಿದರೆ, ಈ ಭಾರತ ದೇಶದ ಪುಣ್ಯ ಪರಂಪರೆಯ ಭಾರತ ಮಾತೆಯ ಪುಣ್ಯ ಭೂಮಿಯ ನಾಡಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಅಳಗವಾಡಿ ಕಾರ್ಯಕ್ರಮವನ್ನು ನೋಡಿದಾಗ ಬಹುಶಃ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬೆಳೆದಿರ್ತಕ್ಕಂಥ ನಾಡಿದು ಅಳಗವಾಡಿ ಗ್ರಾಮ ಆಗಿರ್ಬೋದನ ಅಂತ ನನಗೆ ಇವತ್ತು ಅನ್ನಿಸ್ತಾ ಇದೆ. ಯಾಕಂತ ಕೇಳಿದ್ರೆ, ಬಹುಶಃ ಭಾಳ ತಮದಲ್ಲಿ ಕಾರ್ಯಕ್ರಮಕ್ಕೆ ಹೋದಾಗ ರಾಯಣ್ಣನೊಂದು ಫೋಟೋ ಇಟ್ಟು ಪೋಸ್ ಕೊಡೋ ಮಂದಿ ಭಾಳ ಜನರಿದ್ದಾರೆ. ಆದರೆ ಇವತ್ತಿನ ದಿವಸದಲ್ಲಿ ರಾಯಣ್ಣನ ನಿಜವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಯನ್ನು ಈ ರಾಯಣ್ಣ ಯುವಕರ ಕಾರ್ಯಕರ್ತರು ಎಲ್ಲರೂ ಕೆಳಗಿಟ್ಕೊಂಡು ನಮ್ಮನ್ನ ಮ್ಯಾಲ ಕುಂಡಿ ಸನ್ಮಾನ ಮಾಡಿದ್ದಾರೆ. ಅಂದ್ರೆ ಪ್ರಥಮವಾಗಿರ್ತಕ್ಕಂಥ ಹಳ್ಳಿ ಎಲ್ಲ ಈ ಕರ್ನಾಟಕದಲ್ಲೇ ಪ್ರಥಮ ಹಳ್ಳಿಯಾದ ಅಳಗೋಡಿ ಗ್ರಾಮ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂತ ಕೇಳಿದ್ರೆ, ಇವತ್ತಿನ ದಿವಸದಲ್ಲಿ ಸಂಗೊಳ್ಳಿ ರಾಯಣ್ಣನ ಕಾರ್ಯಕ್ರಮವನ್ನು ನಿರೂಪಣೆದಾಗ ಹೇಳಿದ್ರು ಅವರು. ಏನು ಎಷ್ಟು ಸುಂದರವಾಗಿ ಹೇಳಿದ್ರಂದರೆ, ರಕ್ತದಾನ ಮತ್ತು ನೇತ್ರದಾನವನ್ನು ಮಾಡಿದರು. ಆದರೆ ಇಲ್ಲಿ ಯುವಕರು ಮಾಡಿರ್ತಕ್ಕಂಥ ರಕ್ತದಾನ ಮತ್ತು ನೇತ್ರದಾನ ಬಹುಶಃ ನನಗೆ ಅನಿಸ್ತಾ ಇದೆ, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ನೇತ್ರದಾನ ಮತ್ತು ರಕ್ತದಾನ ಮಾಡಿದ ಹಳ್ಳಿ ಅಂತ ನನಗೆ ಇವತ್ತು ಅನಿಸ್ತಾ ಇದೆ. ಅಂಥ ಈ ಸಂಗೊಳ್ಳಿ ರಾಯಣ್ಣನ ಕಾರ್ಯಕ್ರಮದ ಇವತ್ತು 159ನೇ ಹುತಾತ್ಮ ದಿನಾಚರಣೆಯನ್ನು ನಾವು ಬಹಳ ದುಃಖದಿಂದ ಆಚರಣೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಯಾಕಂತ ಕೇಳಿದ್ರೆ, ಬಹುಶಃ ಇದು ಇಲ್ಲಿ ಈ ಕಾರ್ಯಕ್ರಮ ವಿಜೃಂಭಣೆ ಆಗಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ನನಗೆ ಅನಿಸ್ತಾ ಇದೆ, ಇಲ್ಲಿ ಕೂಡಿರ್ತಕ್ಕಂಥ ಜನರು ನಿಮ್ಮಲ್ಲಿರ್ತಕ್ಕಂಥ ವೀರ ಶೌರ್ಯವನ್ನು ನೋಡಿದ್ರೆ ಬಹುಶಃ ರಾಯಣ್ಣನ ಹರಿದಿರ್ತಕ್ಕಂಥ ರಕ್ತದ ಭೂಮಿ ಈ ರಾಯಬಾಗ್ ತಾಲೂಕು ಅಳಗೋಡಿ ಗ್ರಾಮ ಆಗಿರ್ಬೋದನ ಅಂತ ಇವತ್ತು ನನಗೆ ಅನಿಸ್ತಾ ಇದೆ. ಅಷ್ಟು ಸೂರತನದಿಂದ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀರಿ. ಸಂಗೊಳ್ಳಿ ರಾಯಣ್ಣನ ನಡೆದುಕೊಂಡು ಬಂದಿರತಕ್ಕಂಥ ಹಾದಿ ಎಂಥದ್ದು ಅಂತ ಕೇಳಿದ್ರೆ ಬಹುಶಃ ನನಗೆ ಅನಿಸ್ತಾ ಇದೆ, ಸಂಗೊಳ್ಳಿ ರಾಯಣ್ಣ ಯಾವತ್ತಿಗೂ ಕೂಡ ದುಬ್ಬು ಕೊಟ್ಟವಲ್ಲ, ಎದೆ ಕೊಟ್ಟು ಹೋರಾಡಿರ್ತಕ್ಕಂಥ ಜಗದ ಮಹಾಚಕ್ರವರ್ತಿ ವೀರ್ ಯಾರಂತ ಕೇಳಿದ್ರೆ ಅವು ನಮ್ಮ ಸಂಗೊಳ್ಳಿ ರಾಯಣ್ಣ ಅಂತ ಇವತ್ತು ನಾವು ಹೆಮ್ಮೆದಿಂದ ಹೇಳಬೇಕಾಗಿದೆ.
ಎಲ್ಲರಿಗೆ ಕರೀತಾರ. ನಾವು ರೊಕ್ಕ ಕೊಟ್ಟು ಅದನ್ನು ಅಪ್ಪಾಜಿ ಅನಿಸ್ಕೋಬಹುದು, ಅಜ್ಜಾರ್ ಅನಿಸ್ಕೋಬಹುದು, ಏನನ್ನ ಅನಿಸ್ಕೋಬಹುದು. ತಾಯಿ ಗರ್ಭದಲ್ಲಿ ಇದ್ದಾಗ ಅಣ್ಣ ಅನಿಸ್ಕೊಂಡು ನಾವು ಯಾರಂತ ಕೇಳಿದ್ರೆ ಭಾರತ ದೇಶದಲ್ಲಿ ಸಂಗೊಳ್ಳಿ ರಾಯನಿಗೆ ಒಬ್ಬಗ ಅಣ್ಣ ಅಂತ ಕರೆದಾರ, ಮತ್ತಾರಿಗೇನು ಕರೆದಿಲ್ಲ ಅಂತ ಅನಿಸ್ತಾ ಇದೆ. ಅಂಥ ಪುಣ್ಯ ಭೂಮಿಯಲ್ಲಿ ನಾವಿವತ್ತು ಹುಟ್ಟಿರ್ತಕ್ಕಂಥವ್ರು ನಾವು ಕೂಡ ಪುಣ್ಯವಂತರ ಅಂತ ಇವತ್ತು ನಾವು ಅನ್ಕೋಬೇಕಾಗಿದೆ. ಇವತ್ತಿನ ಸಂದರ್ಭದಲ್ಲಿ ಒಂದು ಮಾತು ನೆನಪಾಗುತ್ತೆ, ನಮ್ಮವರಿಂದ ನಮ್ಮವರು ಮೋಸ ಆಗಿದ್ದಾರೆ ಅನ್ಲಿಕ್ಕೆ ನಮ್ಮ ಸಂಗೊಳ್ಳಿ ರಾಯಣ್ಣನ ನಿರ್ದೇಶನವನ್ನು ತಾವೆಲ್ಲರ ಗಮನವಿಟ್ಟು ಕೇಳಿದ್ದೀರಿ. ಆದರೆ ನನಗೊಂದು ದುಃಖದ ಸಂಗತಿ ಏನಾಗ್ತಾ ಇದೆ ಅಂತ ಕೇಳಿದ್ರೆ, ಇಲ್ಲಿ ಕೂಡಿರ್ತಕ್ಕಂಥ ಬಹುಶಃ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ ಹಾಲು ಮತದ ಮಗ ಆಗಿದ್ರು ಕೂಡ ಇವತ್ತು ಎಲ್ಲಿದ್ದಾನ ಅಂತ ಕೇಳಿದ್ರೆ ಭವ್ಯ ಭಾರತ ದೇಶದ ಭಾರತ ಮಾತೆಯ ಕ್ರಾಂತಿವೀರ ವೀರಪುತ್ರನಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಇವತ್ತು ಭಾರತ ಮಾತೆಯ ಮಗ. ಅವು ಇವತ್ತಿನ ದಿವಸದಲ್ಲಿ ಮಾಡಿರ್ತಕ್ಕಂಥ ಕಾರ್ಯವನ್ನು ನಾವು ನೋಡಿದಾಗ ಒಂದು ದುಃಖದ ಸಂಗತಿ ಏನು ನೆನಪಾಗ್ತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ ಅಂದರೆ, ಅವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣ ಶಿಕ್ಷಣವಂತಾಗಿದ್ರೆ ಇವತ್ತು ಸಂಗೊಳ್ಳಿ ರಾಯಣ್ಣ ಬಲಿದಾನ ಆಗ್ತಾ ಇದ್ದಿದ್ದಿಲ್ಲ ಬಂಧುಗಳೇ. ಇದು ನಾವೆಲ್ಲರೂ ನೆನಪಿಟ್ಕೋಬೇಕಾಗಿರ್ತಕ್ಕಂಥ ವಿಷಯ. ಸಂಗೊಳ್ಳಿ ರಾಯಣ್ಣಗೆ ಒಬ್ಬ ಕುಲಕರ್ಣಿ ಲೆಟ್ರ್ ಬರೆದು ಕೊಟ್ಟಾಗ ಓದನ್ನೋದು ನನ್ನ ಆಫೀಸ್ನಲ್ಲಿ ಕೊಡ ಅಂತ ಅವನ ಕೈಯಾಗ ಕೊಟ್ಟಾಗ ಆ ಲೆಟ್ರ್ನಲ್ಲಿ ಏನು ಬರೆದಿದ್ರು ಅಂತ ಕೇಳಿದ್ರೆ, ಇವನೇ ಸಂಗೊಳ್ಳಿ ರಾಯಣ್ಣ, ಇವನನ್ನು ಅರೆಸ್ಟ್ ಮಾಡ್ರಿ ಅಂತ ಆ ಲೆಟ್ರ್ನಲ್ಲಿ ಬರೆದಿದ್ರು ಇವತ್ತಿನ ದಿವಸದಲ್ಲಿ. ಆದರೆ ಸಂಗೊಳ್ಳಿ ರಾಯಣ್ಣನನ್ನು ಎಲ್ಲರೂ ಯಾಕೆ ಪೂಜಿಸೋದಿಲ್ಲ, ಎಲ್ಲರೂ ಯಾಕೆ ಅವನನ್ನು ಆಚರಿಸೋದಿಲ್ಲ ಅಂದರೆ, ಅವ ಅನರಕ್ಷಿತವಾಗಿರ್ತಕ್ಕಂಥ ಮನುಷ್ಯ ಆಗಿದ್ದ. ಅನಕ್ಷರತ ಮನುಷ್ಯ ಆಗಿದ್ರಿಂದ ಇವತ್ತು ನೋಡ್ರಿ, ಮಹಾತ್ಮ ಗಾಂಧಿ ಆಗಲಿ, ನೆಹರು ಆಗಲಿ, ಭಗತ್ ಸಿಂಗ್ ಆಗಲಿ, ದೇಶದಾದ್ಯಂತ ಆ ವ್ಯಕ್ತಿಗಳ ಫೋಟೋನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ನೆರೆ ರಾಜ್ಯಕ್ಕೆ ಹೋಗಿ ನಾವು ಸಂಗೊಳ್ಳಿ ರಾಯಣ್ಣ ಯಾರಂತ ಕೇಳಿದ್ರೆ ಇನ್ನೂ ಗೊತ್ತಾಗಲಾರ್ದಷ್ಟು ಹಿಂದೆ ನಮ್ಮ ಜೀವನ ಇದೆ ಬಂಧುಗಳೇ. ಇವತ್ತು ಸಂಗೊಳ್ಳಿ ರಾಯಣ್ಣನ್ನು ನಾವು ಎಲ್ಲಿವರೆಗೆ ಹರಡಿಸ್ತಾ ಇದ್ದಾರೆ ಅಂದರೆ, ಅದಕ್ಕೆ ಎಂಥ ಸೈನ್ಯವನ್ನು ಕಟ್ಟಬೇಕು ಅಂತ ಕೇಳಿದ್ರೆ, ಅಳಗೋಡಿ ಗ್ರಾಮದಲ್ಲಿ ಹಳದಿ ಅಂಗಿ ಹಾಕಿರ್ತಕ್ಕಂಥ ಸೈನ್ಯವನ್ನು ಏನು ಹೇಳ್ತಾ ಇದೆ ಅಂತ ಕೇಳಿದ್ರೆ, ನಾವು ಚಟ ಮಾಡೋರಲ್ಲ, ಹಠ ಮಾಡೋರು. ಹಠ ಎಲ್ಲಿತನ ಇರುತ್ತೈತೆ ಅಂದರೆ ಘಟ ಹೋಗೋ ತನಕ ಹಠ ಬಿಡುವುದಿಲ್ಲ ಅನ್ನುವಂಥ ಶಪಥ ಇವತ್ತಾಗಿದೆ. ಅಂಥ ಸೈನ್ಯವನ್ನು ಕಟ್ಟಬೇಕಾಗಿದೆ. ನಮ್ಮ ಸಂಗೊಳ್ಳಿ ರಾಯಣ್ಣ ಇವತ್ತಿನ ದಿವಸದಲ್ಲಿ ಗೇರಿಲ ಯುದ್ಧವನ್ನು ಸಾರಿರ್ತಕ್ಕಂಥವ್ರು ಭಾರತ ದೇಶದಲ್ಲಿ ಇಬ್ಬರೇ ಇಬ್ಬರು. ಒಬ್ಬ ಶಿವಾಜಿ ಚಕ್ರವರ್ತಿ ಶಿವಾಜಿ ಮಹಾರಾಜ, ಇನ್ನೊಬ್ರು ಯಾರು ಗೇರಿಲ ಯುದ್ಧ ಸಾರಿದಾರ ಅಂತ ಕೇಳಿದ್ರೆ ಅದು ನನ್ನ ದೇಶ ಪ್ರೇಮಿಯಾಗಿರ್ತಕ್ಕಂಥ, ತಾಯ್ನಾಡಿಗೆ ತನ್ನ ಜನ್ಮವನ್ನು ನೀಡಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಗೇರಿಲ ಯುದ್ಧವನ್ನು ಸಾರಿದ್ದಾನೆ ಬಂಧುಗಳೇ. ಇದು ನಮ್ಮ ಹೆಮ್ಮೆ ವಿಷಯ ಆಗಿದೆ ಇವತ್ತು.
ಅದಕ್ಕೆ ಇವತ್ತಿನ ದಿವಸದಲ್ಲಿ ನಿಮ್ಮ ಮಕ್ಕಳಿಗೆ ಆಸ್ತಿ ಅಂತಸ್ತ ಭೋಗ ಭಾಗ್ಯ ಬಂಗಾರವನ್ನೇನು ಕೊಡಬೇಡ್ರಿ, ಒಳ್ಳೆ ಸಂಸ್ಕಾರದ ಮಕ್ಕಳನ್ನು ಕೊಡ್ರಿ. ಸಂಗೊಳ್ಳಿ ರಾಯಣ್ಣ ನಂಗೆ ಕುರಿ ಹಾಲು ಕುಡಿಸಿ ಸೊಡ್ಡು ಹೊಡೆದ ಭಾರತ ದೇಶದ ಸೇವಕರನ್ನಾಗುವಂಥ ಮಕ್ಕಳನ್ನು ತಯಾರು ಮಾಡಿರಿ ಭಾರತ ದೇಶದಲ್ಲಿ. ಇವತ್ತು ನೀವೆಲ್ಲರೂ ಕೂತಕ್ಕಂಥವ್ರ ತಾಯಿ ತಂದೆಗಳಲ್ಲಿ ಒಂದು ವಿನಂತಿಯನ್ನು ಹೇಳ್ತಾ ಇದ್ದೇನೆ. ಸಣ್ಣ ಮಕ್ಕಳಿಗೆ ಹುಟ್ಟಿದ್ರ ಕೈಯಾಗ ಮೊಬೈಲ್ ಕೊಡ್ತೀರಿ, ಅಳ್ಳಕತನ ಕುರ್ಕುರಿ ಪಾಕೆಟ್ ಕೊಡ್ತೀರಿ ಅವ್ರ ಕೈಯಾಗ. ಆ ಕುರ್ಕುರಿ ಪಾಕೆಟ್ ಕೊಟ್ಟಿದ್ದ ಮಕ್ಕಳೇ ಮುಂದೆ ಮೂರ್ಛೆ ರೋಗಕ್ಕೆ ಒಳಗಾಗಿರ್ತಕ್ಕಂಥ ಬಿಸಿಲಾಗಿ ನಿಂದ್ರಿಸಿ ನಮ್ಮ ಸಾಲಿ ಗುರುಗಳು ಶಲಿಟ್ ಹೊಡೆದಾಗ ಮೂರು ಉಳುಕಿ ಬೀಳು ಮಕ್ಕಳೆಲ್ಲ ಕುರ್ಕುರಿ ತಿಂದವರು, ನಿತ್ತ ಮಕ್ಕಳೆಲ್ಲ ಸಂಗೊಳ್ಳಿ ರಾಯಣ್ಣನ ಹಾಲು ಕುಡಿದ ಮಕ್ಕಳು ಅಂತವ್ರು. ಅದಕ್ಕೆ ಇದನ್ನು ನಾವು ಕಾಣಬೇಕಾಗೈತಿ ಇವತ್ತಿನ ದಿವಸದಲ್ಲಿ. ಅದರ ಜೊತೆಗೆ ಸಮಯದ ಅಭಾವ, ನಾನು ಮಾತಾಡಬೇಕಂತ ಭಾಳ ವಿಚಾರದಾಗಿದ್ದೀನಿ. ನಮ್ಮ ಗಂಟಿ ಸರ್ ಡನ್ ಅಂದ್ರೆ ನಮಗೆ ಸ್ಟಾಪ್ ಆಗಬೇಕಿದು, ಅದಕ್ಕೆ ನಾವು ನಿಲ್ಲಿಸಬೇಕಾಗೈತಿ. ಈಗ ಆ ಶೌರ್ಯ ಸೂರವನ್ನು ಸಂಗೊಳ್ಳಿ ರಾಯಣ್ಣ ಯಾವ ಅಂಗಿಯನ್ನು ಕಟ್ತಿದ್ದ ಅಂತ ಕೇಳಿದ್ರೆ ಕಸಿ ಅಂಗಿಯನ್ನು ಹಾಕ್ತಿದ್ದ. ಸಂಗೊಳ್ಳಿ ರಾಯಣ್ಣ ಕಸಿ ಅಂಗಿಯನ್ನು ಕಟ್ತಿದ್ದ. ಆ ಪ್ರತಿಯೊಂದು ಕಸಿ ಅಂಗಿ ಗಂಟು ಹಾಕಾಗ ಏನನ್ನು ಹೇಳ್ತಿದ್ದ ಅಂತ ಕೇಳಿದ್ರೆ ಶಂಭೋ ಶಂಕರ ಹರ ಹರ ಮಹಾದೇವ ಅಂತೇಳಿ ಒಂದೊಂದು ಗಂಟು ಹಾಕ್ತಿದ್ದ. ಆ ಗಂಟಿನ ಒಳಗೆ ಏನಿತ್ತಂತ ಕೇಳಿದ್ರೆ ಸಾಕ್ಷಾತ್ ಶೌರ್ಯತನ, ಬೀರದೇವರ ಮಾಳಿಂಗರಾಯನ ಕೃಪಾ ಆಶೀರ್ವಾದ ಆ ಗಂಟಿನಲ್ಲಿ ಇರ್ತಿತ್ತಂತ ಇವತ್ತು ನಾನು ಹೇಳಬೇಕಾಗಿದೆ. ಅಂಥ ಒಂದು ಶೂರತನದಿಂದ ಮೆರೆದಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣ ಒಂದು ಮೋಸಕ್ಕೆ ಬಲೆಯಾಗಿ, ಆಗಲೇ ನಿರೂಪಕರು ಭಾಳ ಸುಂದರವಾಗಿ ಹೇಳಿದರು, ಅವ ಹುಟ್ಟಿದಾಗ ಕೂಡ ಧ್ವಜ ಹಾರಿಸ್ತಾರೆ, ಅವ ಹುತಾತ್ಮ ಆದಾಗ ಕೂಡ ಧ್ವಜ ಹಾರಿಸ್ತಾರೆ. ಆ ಭವಿಷ್ಯ ನನಗೆ ಅನಿಸ್ತಾ ಇದೆ, ಈ ವಿಶ್ವದಲ್ಲೇ ಪ್ರಥಮವಾಗಿರ್ತಕ್ಕಂಥ ಎರಡೂ ದಿನ ಧ್ವಜ ಭಾರತ ಮಾತೆಯ ಎದೆ ಮೇಲೆ ಧ್ವಜ ಹಾರ್ತಾ ಇದೆ ಅಂತ ಕೇಳಿದ್ರೆ ನಮ್ಮ ಅಣ್ಣ ಯಾರಂತ ಕೇಳಿದ್ರೆ ಸಂಗೊಳ್ಳಿ ರಾಯಣ್ಣ. ಅವ ಯಾರು ಅಂತ ಕೇಳಿದ್ರೆ ಕ್ರಾಂತಿವೀರ ಅಂದ ತಕ್ಷಣ ತೊಟ್ಟಲದಾಗಿದ್ದ ಮಲಿಕುಡಿ ಕೂಸು ಮೊದಲು ಮಾಡಿ ಎದ್ದು ಕುಂತು ಸಂಗೊಳ್ಳಿ ರಾಯಣ್ಣ ಅನುಪುರುಷತಿಗಿಲ್ಲ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣ ಅನ್ನುವಂಥ ದಿನ ಇವತ್ತು ಬರ್ತಾ ಇದೆ. ಅವಾಗ ಒಂದು ಮಾತ ಹೇಳ್ದ, ನನ್ನನ್ನು ಇವತ್ತು ಒಂದು ದಿವಸ ನೀವು ಗಲ್ಲಿಗೆ ಏರಿಸಿದ್ರೆ ಆಗೋದಿಲ್ಲ, ಮನೆ ಮನೆಗೊಬ್ಬ ರಾಯಣ್ಣ ಹುಡ್ತಾನೆ, ಮನೆ ಮನೆಗೊಬ್ಬ ಶೂರ ಹುಡ್ತಾನೆ, ಭಾರತ ಮಾತೆಯ ಭದ್ರವಾಗಿರ್ತಕ್ಕಂಥ ಭಾರತ ದೇಶ ಕಟ್ಟುವಂಥ ಯುವಕರು ಹುಡ್ತಾರೆ ಅಂದರೆ. ಆದರೆ ಇವತ್ತು ಈ ಅಳವಾಡಿ ಗ್ರಾಮದಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮನೇ ನಿಜವಾಗಿರ್ತಕ್ಕಂಥ ಸಾಕ್ಷಿ ಅಂತ ನನಗೆ ಇವತ್ತು ಅನಿಸ್ತಾ ಇದೆ. ಯಾಕಂದರೆ ಎಲ್ಲರೂ ಕೂಡ ಬಹುಶಃ ಭಾಳ ದಿವಸ ನಾನು ಕಾರ್ಯಕ್ರಮಕ್ಕೆ ಹೋದಾಗ ಸದಾಶಿವ ಮುತ್ಯನ ಪರಮ ಭಕ್ತರೇ ಭಾಳ ಮಂದಿ ಇರ್ತಿದ್ರು. ಸುಮಾರು ಅವರು ಜೋಲಿ ಹೊಡ್ಕೋತ ಆ ಕಡೆ ಈ ಕಡೆ. ಇವತ್ತು ನಮ್ಮ ಈ ಹಾಲು ಮತದ ಧರ್ಮದ ಎಲ್ಲ ಕುಲಬಾಂಧವರು ಮತ್ತು ಬೇರೆ ಬಾಂಧವರು ಕೂಡ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳು ಇಷ್ಟು ಅಚ್ಚುಕಟ್ಟಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನೋಡಿದಾಗ ಬಹಳ ಸಂತೋಷ ಅನ್ನಿಸ್ತು. ನಾವು ಒಂದು ಕಾಲನ್ನು ಮುಂದೆ ಹೆಜ್ಜೆ ಇಡಲಿಕ್ಕೆ ಯಾವುದೇ ಸಂಕೋಚ ಇಲ್ಲ ಅನ್ನುವಂಥದ್ದನ್ನು ಈ ವೇದಿಕೆ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಪ್ರದೀಪ್ ಹಾಲ್ಗುನಿ ಅವರಿಗೆ ನಮ್ಮ ಶಾಸಕರು ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ತಾಲೂಕು ಅಧ್ಯಕ್ಷನ ಕೊಟ್ಟಿದ್ದಾರೆ, ಅವರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಳ ಪ್ರೀತಿ ಉತ್ಸಾಹದಿಂದ ಯುವಕರನ್ನು ತಗೊಂಡು ಹೋರಾಡ್ತಾ ಇದ್ದಾರೆ. ಆ ಯುವಕರು ಅವರು ಕೂಡಿ ಮುಂಬರುವ ದಿನಮಾನದಲ್ಲಿ ರಾಯಣ್ಣ ಕಟ್ಟಿರ್ತಕ್ಕಂಥ ಕನಸು ಮನೆಗೊಬ್ಬ ರಾಯಣ್ಣ ಆಗಲಿ ಅನ್ನುವಂಥ ವಿಚಾರಧಾರೆ 2028-30ರಲ್ಲಿ ಮನೆಗೊಬ್ಬ ರಾಯಣ್ಣ ಹುಡ್ತಾನೆ, ಹಾಲಮ ಧರ್ಮಕ್ಕೊಬ್ಬ ಗುರು ಆಗ್ತಾನೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳುತ್ತಾ ಇಲ್ಲಿವರೆಗೆ ಕರೆಸಿ ಮಾತಾಡಲಿಕ್ಕೆ ನನಗೆ ಸಮಯದ ಅಭಾವ ಇರುವುದರಿಂದ ಇಲ್ಲಿವರೆಗೆ ಕರೆಸಿ ಭಾಳ ಪ್ರೀತಿ ಅಕ್ಕರೆಯಿಂದ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಳಗೋಡಿ ಗ್ರಾಮದ ಸಮಸ್ತ ಗುರು ಹಿರಿಯರಿಗೂ ಹಾಗೂ ಈ ರಾಯಣ್ಣ ಕಮಿಟಿ ಯುವ ಗರ್ಜನೆಯವರಿಗೂ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಶರಣು ಬಂಧುಗಳಿಗೆ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ ನನ್ನ ಮಾತಿಗೆ ಮಂಗಲವನ್ನು ನೀಡ್ತಾ ಇದ್ದೇನೆ. ತತ್ಸತ್ ಪರಬ್ರಹ್ಮನೇ ಹರಿ.